ಎಲ್ಲರಿಗೂ ನಮಸ್ಕಾರ. ನಾನು ಸುಮಂಗಲ ಕಿಣಿ. ಆಮಂತ್ರಣ ಸಾಂಸ್ಕೃತಿಕ ಸಾಹಿತ್ಯ ವೇದಿಕೆ ಮೆರವಣಿಗೆ ತಂಡದ ಸ್ಪರ್ಧೆಗಾಗಿ ಆರೋಗ್ಯ ನಿರ್ವಹಣೆಯಲ್ಲಿ ಉತ್ತಮ ಹವ್ಯಾಸಗಳ ಪಾತ್ರ ಎಂಬ ವಿಷಯದ ಬಗ್ಗೆ ಒಂದೆರಡು ಮಾತುಗಳನ್ನು ಆಡಲು ಇಚ್ಛಿಸುವೆನು. ಉತ್ತಮ ಆರೋಗ್ಯಕ್ಕೆ ಹೇಗೆ ಜೀವನ ಶೈಲಿ ಮತ್ತು ಸಮತೋಲಿತ ಆಹಾರ ಹೇಗೆ ಪ್ರಮುಖ ಪಾತ್ರ ವಹಿಸುವುದೋ ಅದೇ ರೀತಿ ಉತ್ತಮ ಹವ್ಯಾಸಗಳು ಬಿರುಗಾಳಿ ಬೀಸಿದ ಜೀವನದ ದಿಕ್ಕನ್ನೇ ಬದಲಾಯಿಸಿ ಬಿಡುವುದಂತೂ ದಿಟ. ಏಕೆಂದರೆ ಕೇವಲ ಇದು ಅಕ್ಷರ ರೂಪ ಮಾತ್ರವಲ್ಲ, ನನ್ನ ಬಾಳಿನ ಹಲವು ವರ್ಷದ ಅತ್ಯಮೂಲ್ಯ ಅನುಭವ ಕೂಡ. ನಾವು ಬೋಧನೆ ಮಾಡುವುದಕ್ಕಿಂತ ಮೊದಲು ನಮ್ಮ ಜೀವನದಲ್ಲಿ ಉತ್ತಮ ಹವ್ಯಾಸಗಳನ್ನು ಅಳವಡಿಸಿಕೊಳ್ಳುವುದರಿಂದ ಹೆಚ್ಚು ಉಪಯುಕ್ತ ಎಂದು ಹೇಳಲು ಸಂತೋಷವಾಗುತ್ತದೆ. ಇತ್ತೀಚೆಗಿನ ದಿನಗಳಲ್ಲಿ ಏನು ಹೇಳಿದರೂ ಸಮಯವಿಲ್ಲ ಎನ್ನುವುದು ಅಭ್ಯಾಸವಾಗಿ ಬಿಟ್ಟಿದೆ. ಹೀಗೆ ಹೇಳುವುದಕ್ಕಿಂತ ಒತ್ತಡ ಮುಕ್ತ ಆರೋಗ್ಯ ಸಹಿತ ಜೀವನ ನಡೆಸಲು ಉತ್ತಮ ಹವ್ಯಾಸ ಬೆಳೆಸಿಕೊಳ್ಳಲು ಸಮಯವನ್ನು ಹೊಂದಿಸಿಕೊಂಡು ಹೇಗೆ ಹೋಗಬಹುದು ಎಂಬುದನ್ನು ಅರಿತು ಮುನ್ನಡೆದರೆ ಸಾರ್ಥಕತೆ ಪಡೆಯಬಹುದು. ಮಾತ್ರವಲ್ಲದೆ ಕಾರ್ಯಗತ ಮಾಡಿಕೊಂಡಷ್ಟು ಸಂತೃಪ್ತಿಯು ನಮಗಿರುತ್ತದೆ. ಸದಾ ಕ್ರಿಯಾಶೀಲವಾಗಿ ಅನೇಕ ಜವಾಬ್ದಾರಿಯೊಂದಿಗೆ ಸದಾ ಜೀವನ ನಡೆಸಿದ ನನಗೆ ಅಚಾನಕ್ಕಾಗಿ ದೀರ್ಘಕಾಲದ ಸಮಸ್ಯೆಯೊಂದು ಅಟಕಾಯಿಸಿ ಅದೆಷ್ಟೇ ಪ್ರಯತ್ನಿಸಿದರೂ ಫಲ ಕಾಣದೆ ಕೊನೆಗೆ ನನಗೆ ಕೈ ಹಿಡಿದು ಮುನ್ನಡೆಸಿ ಅಪಾರ ಕೀರ್ತಿ ತಂದು ಕೊಟ್ಟಿದ್ದೇ ನಾನು ಅಳವಡಿಸಿಕೊಂಡು ಬಂದಿದ್ದ ಉತ್ತಮ ಹವ್ಯಾಸಗಳು. ಕರಕುಶಲ ಕಲೆ, ಸಾಹಿತ್ಯ ರಚನೆ, ಸ್ಪರ್ಧೆಗಳಲ್ಲಿ ಭಾಗವಹಿಸುವುದು, ಸಂಗೀತ, ಸಾಂಸ್ಕೃತಿಕ, ಸಾಹಿತ್ಯಿಕ ಹಾಗೂ ಆಧ್ಯಾತ್ಮಿಕ ಕಾರ್ಯಕ್ರಮಗಳಲ್ಲಿ ಕ್ರಿಯಾಶೀಲವಾಗಿ ಭಾಗವಹಿಸುವುದು, ಓದು, ರೇಡಿಯೋ ಆಲಿಸುವುದು, ಹೀಗೆ ಅನೇಕ. ಮೊದಲೆಲ್ಲ ಅಂತಸ್ತು ನೋಡುವ ಮಣೆ ಹಾಕುವ ಕಾಲದಲ್ಲಿ ಆಸಕ್ತಿ ಇದ್ದರೂ ಅವಕಾಶವೇ ಇರುತ್ತಿರಲಿಲ್ಲ. ಇದ್ದರೂ ಸಾವಿರ ಸಮಸ್ಯೆಗಳು. ಪ್ರತಿಭೆ ಗುರುತಿಸಿ ಬಹುಮಾನ ನೀಡಿದರೂ ತೀರ್ಪುಗಾರರಲ್ಲಿ ಕಾಲು ಕೆರೆದು ಜಗಳಕ್ಕೆ ನಿಲ್ಲುವವರಿಗೂ ಕಡಿಮೆ ಇರಲಿಲ್ಲ. ಇದು ಕೂಡ ನನಗೆ ಎರಡು ಬಾರಿ ಅನುಭವಕ್ಕೆ ಬಂದಿತ್ತು. ಸ್ವಲ್ಪವೂ ಮುನಿಸದೆ ಆ ದಿನಗಳಲ್ಲಿ ಬಹುಮಾನವನ್ನು ಬಿಟ್ಟುಕೊಟ್ಟಿದ್ದೂ ಸಹ ಇದೆ. ಆದರೆ ಅಂದಿನಿಂದ ಇಂದಿಗೂ ಏನೇ ಅಡಚಣೆ ಸಂಕಷ್ಟ ಬಂದರೂ ಎಲ್ಲವನ್ನೂ ಎದುರಿಸಿ ನನ್ನ ಅಪಾರ ನೋವನ್ನೇ ಮರೆಯಲು ಯಾವುದರಲ್ಲೂ ಭಾಗವಹಿಸುವುದನ್ನು ಇಂದಿನವರೆಗೂ ಬಿಟ್ಟಿಲ್ಲ. ಇದೇ ಛಲವೇ ನನಗೆ ಅದೆಂಥ ಪರಿಸ್ಥಿತಿಯಲ್ಲೂ ಇನ್ನೂ ಜೀವಂತವಾಗಿರಿಸಿದೆ ಮತ್ತು ವರ್ಚಸ್ಸು ತೇಜಸ್ಸನ್ನು ಕೂಡ ತಂದುಕೊಟ್ಟಿದೆ ಎಂದರೂ ಅತಿಶಯೋಕ್ತಿ ಆಗದು. ಒಟ್ಟಿನಲ್ಲಿ ಆರೋಗ್ಯ ನಿರ್ವಹಣೆಯಲ್ಲಿ ಉತ್ತಮ ಹವ್ಯಾಸಗಳ ಪಾತ್ರ ಅಷ್ಟಿಷ್ಟಲ್ಲ. ಅಳವಡಿಸಿಕೊಳ್ಳಲು ಮನಸ್ಸು ಮಾಡಿದರೆ ವ್ಯಕ್ತಿತ್ವ ವಿಕಸನ ತನ್ನಿಂದ ತಾನೇ ರೂಪುಗೊಳ್ಳುವುದರಲ್ಲಿ ಎರಡು ಮಾತಿಲ್ಲ. ಎಲ್ಲದಕ್ಕೂ ಒಂದು ಪರಿಮಿತಿ ಬೇಕಷ್ಟೆ. ಯಾವುದನ್ನು ಕಡೆಗಣಿಸಬಾರದು. ಎಲ್ಲವನ್ನೂ ಮಿತಿಯಲ್ಲಿ ಬಳಸಿಕೊಂಡರೆ ಯಾವುದೇ ತೊಂದರೆಯಾಗದು. ಅವಕಾಶಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.